ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಪ್ರದೀಪ್ ಈಶ್ವರ್ ಅಂತ ಚಿಕ್ಕಬಳ್ಳಾಪುರ ಎಂ ಎಲ್ ಎ. ಓದಿದ ವಿಶ್ವವಿದ್ಯಾಲಯದ ಹೆಸರು ಬಡತನ, ಕಲಿತ ಗ್ರಾಜುಯೇಷನ್ ಹೆಸರು ಅವಮಾನ, ನನ್ನ ಫ್ಯೂಚರ್ ಹೆಸರೇ ಕರ್ನಾಟಕದ politics and myself Pradeep Eshwar. ತುಂಬಾ ಜನ ಸ್ಟೂಡೆಂಟ್ಸ್ ಕೇಳ್ತಾ ಇರ್ತಾರೆ, ಸರ್ ಹೆಂಗ್ ಓದಬೇಕು ಅಂತ. ಕಷ್ಟಪಟ್ಟು ಓದಬೇಕು, ಇಷ್ಟಪಟ್ಟು ಓದ್ಬೇಕು, ಅಪ್ಪ ಅಮ್ಮಗೋಸ್ಕರ ಓದ್ಬೇಕು. ಹೇಗ್ ಓದ್ಬೇಕು ಅಂದ್ರೆ ರಿಸಲ್ಟ್ ದಿನ ಕರ್ನಾಟಕ ನಿನ್ ಬಗ್ಗೆ ಓದ್ಬೇಕು, ಹಂಗ್ ಓದ್ಬೇಕು ಓದಿದ್ರೆ. Sir, seventeen eighteen years, nineteen twenty years age ಅಲ್ಲಿ ಇದ್ದೀರಾ, you have lot of dreams to reach. ಒಂದು ಐವತ್ತರವತ್ತು ವರ್ಷ ಈ ಸೊಸೈಟಿಯಲ್ಲಿ ಸಸ್ಟೈನ್ ಆಗಬೇಕು ಅಂದ್ರೆ करेंसी से काम नहीं होता है, कॉन्फिडेंस से दुनिया चलता है. ಕಾನ್ಫಿಡೆನ್ಸ್, ಯಾರ ಕಾನ್ಫಿಡೆನ್ಸ್ ಇರುತ್ತೋ, ಒಂದು ಸಾಮಾನ್ಯ ಕುಟುಂಬದ ಹುಡುಗ ಕಾನ್ಫಿಡೆನ್ಸ್ ಇಂದ ಜಮೀರ್ ಅಹಮದ್ ಆಗಿದ್ದು, ಕಾನ್ಫಿಡೆನ್ಸ್ ಇಂದ ಇವತ್ತು ಈ ಸಮುದಾಯದ ದೊಡ್ಡ ದೊಡ್ಡ ಲೀಡರ್ಸ್ ಆಗಿದ್ದು. ನದಿಯಲ್ಲಿ ಎರಡು ಮೀನಿರುತ್ತೆ, ಮಗು ಮೀನು ಮಮ್ಮಿ ಫಿಶ್ ನ ಕೇಳುತ್ತೆ, mummy fish, mummy fish, mummy fish, ನಾವೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ, ಆಗ ಮಮ್ಮಿ ಫಿಶ್ ಹೇಳುತ್ತೆ, ನಾವೆಲ್ಲ ಯಾಕೆ ನೀರಲ್ಲಿದ್ದೀವಿ ಅಂದ್ರೆ ಆ ಭೂಮಿಯಲ್ಲೆಲ್ಲ ಸೆಲ್ಫಿಶ್ಗಳಿದ್ದಾವೆ ಕಣೋ, ಅದಕ್ಕೆ ಫಿಶ್ಗಳು ನೀರಲ್ಲಿದ್ದೀವಿ ಅಂತ. ಈ ಪ್ರಪಂಚ ಸೆಲ್ಫಿಶ್ನೆಸ್ ಅಲ್ಲಿ ನಡೀತಾ ಇರುತ್ತೆ. ಅಂತದ್ರಲ್ಲಿ ನೀವು ಬೆಳಿಬೇಕು ಅಂದ್ರೆ ಗಟ್ಸ್ ಇರ್ಬೇಕು, ಧೈರ್ಯ ಇರ್ಬೇಕು. ಪವರ್ಟಿನ ಸ್ಟ್ರೀಟ್ಸ್ ಅಲ್ಲಲ್ಲ, ನಮ್ಮಂತವ್ರು ಇನ್ನೊಂದು ಇಪ್ಪತ್ತು ವರ್ಷಕ್ಕೆ ಪವರ್ಟಿನ ಮ್ಯೂಸಿಯಂ ಅಲ್ಲಿ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿದೀವಿ. We should see the poverty and hunger in the museum, not on the streets of the Karnataka. ತುಂಬಾ ಜನ ಓದಿ ಯು ಎಸ್ ಹೋಗಿ ಸೆಟ್ಲ್ ಆಗೋಣ ಅನ್ಕೊಂತಾರೆ. ನಾವು ಚೆನ್ನಾಗಿ ಓದಿ ನಾವು ಯು ಎಸ್ ಅಲ್ಲಿ ಸೆಟ್ಲ್ ಆಗೋದಲ್ಲ, ಯು ಎಸ್ ಎ ಹುಡುಗರು ನಮ್ ಗಲ್ಲಿಗಳಲ್ಲಿ ಬಂದು ಕೆಲಸ ಹುಡ್ಕೊಂಡ್ ಬರ್ಬೇಕು. ಆ ರೇಂಜ್ ನಮ್ ದೇಶ ನಾವು ಕರ್ಕೊಂಡು ಹೋಗ್ಬೇಕು. This should be a this generation dream. ತುಂಬಾ ಜನ ಯಂಗ್ಸ್ಟರ್ಸ್ ಒಂದ್ ಮಾತು ಹೇಳ್ತಾರೆ, ಸರ್ ನಾನು ಹೆಂಗ್ ಓದೋದು ಅಂತ. ಬಹಳಷ್ಟು ಜನ ಕನ್ಫ್ಯೂಷನ್. ಒಂದಿಬ್ರು ಹುಡುಗರು ತಾತ ಟ್ರೈನ್ ಹತ್ತಕ್ ಹೋಗ್ತಿದ್ರಂತೆ.
ಟ್ರೈನ್ ಮೂವ್ ಆಗಿದ್ರೆ ಇಬ್ರು ಹುಡುಗರು ಟ್ರೈನ್ ಹತ್ತಿದ್ದಾರೆ. ತಾತ ಟ್ರೈನ್ ಮಿಸ್. ರೈಲ್ವೆ ಮಾಸ್ಟರ್ ಕರೆದ್ನಂತೆ, ತಾತ ತಲೆಗೆಡ್ಸ್ಕೋಬೇಡ, ಇನ್ ಅರ್ಧ ಗಂಟೆಗೆ ಇನ್ನೊಂದು ಟ್ರೈನ್ ಇದೆ ಅಂದ್ರೆ. ಅವಾಗ ತಾತ ಅಂದಂತೆ, ಯೋ ನಾನ್ ತಲೆ ಕೆಡ್ಸ್ಕೊಂತ ಇರೋದು ಟ್ರೈನ್ ಮಿಸ್ ಆಗಿದ್ದಕ್ಕಲ್ಲ, ನನ್ನನ್ನು ಹತ್ಸಕ್ ಬಂದು ಆನಂದ್ ಮಕ್ಳು ಹತ್ತು ಹೊರಟೋಗಿದ್ದಾರೆ ಅಂತ. ಯಾಕೆ ಅಂದ್ರೆ ಲೈಫಲ್ಲಿ ನಾವ್ ಏನ್ ಮಾಡ್ತಿದೀವಿ ಒಂದೊಂದ್ಸಲ ನಮಗ್ ಗೊತ್ತೇ ಇರಲ್ಲ. ಬಸ್ಸಲ್ಲಿ ಯಾರೋ ಎರಡ್ ಟಿಕೆಟ್ ತಗೊಂಡಂತೆ. ಯಾಕೆ ಎರಡ್ ಟಿಕೆಟ್ ಅಂದ್ರೆ, ಸಾರ್ ಒಂದು ಟಿಕೆಟ್ ಕಳೆದೋದ್ರೆ ಇನ್ನೊಂದಿರ್ಲಿ ಅಂತ, ಎರಡನೇದು ಕಳೆದೋದ್ರೆ ಏನ್ ಮಾಡ್ತೀನಿ ಅಂದ್ರೆ ಬಸ್ ಪಾಸ್ ಇದೆ ಗೊತ್ತಾ ಅನ್ನಂತೆ. ತುಂಬಾ ಓವರ್ ಆಗಿ ಥಿಂಕ್ ಮಾಡೋದು, ಜಾಸ್ತಿ ಥಿಂಕ್ ಮಾಡಬಾರ್ದು ಲೈಫಲ್ಲಿ. ನಾನು at the age of sixteen years I lost my parents, I become an orphan. A P M C market ಅಲ್ಲಿ ಮೂಟೆ ಒತ್ತದೆ, ತೋಟಕ್ಕೆ ನೀರ್ ಕಟ್ಟಿದೆ. ನನ್ ಬ್ಯಾಚ್ ಅಲ್ಲಿ ತುಂಬಾ ಜನ ಹುಡುಗರು ಪವರ್ಟಿಗೆ ಎದುರಿದ್ರು. ಇವತ್ತು ಹತ್ತನ್ನೆರಡು ಸಾವಿರ ಕೆಲ್ಸಕ್ಕೆ ಸೇರ್ಕೊಂಡ್ರು. ನಾನ್ ಭಯ ಬೀಳ್ಬೇಡ ಮಗ, ಧೈರ್ಯವಾಗಿರು. ಬಹಳಷ್ಟು ಜನ ಬೆಂಗಳೂರಿಗೆ ಬಂದು ಮೆಜೆಸ್ಟಿಕ್ ಅಲ್ಲಿ ಇಳಿದು ಬೆಂಗಳೂರಿಗೆ ಭಯ ಬಿದ್ದು ಲಗೇಜ್ ಎತ್ಕೊಂಡು ವಾಪಸ್ ಹೊರಟೋದ್ರು. ನಾನೊಂದು ರೈಟ್ ಟರ್ನ್ ತಗೊಂಡು ಅಲ್ಲಿ ವಿಧಾನಸೌಧ ಇದೆ ಅನ್ನೋದು ಹುಡ್ಕೊಂಡೆ. This a simple way. Believe yourself. जो देखने से फर्क नहीं पड़ता, लिखने से फर्क नहीं पड़ता, सुनने से फर्क नहीं पड़ता, सोचने से फर्क पड़ता जिंदगी में. आप सोचना है.